ಈ ಸೋಪ್ ಇದ್ದರೆ ಗ್ಯಾಸ್ ಸ್ಟವ್ ಉರಿ ವೇಸ್ಟ್ ಆಗೋದನ್ನು ತಡಿಬೋದು. ಇನ್ನಷ್ಟು ದಿನ ಗ್ಯಾಸ್ ವೇಸ್ಟ್ ಆಗದಿರ ನಿಮಗೆ ಸಿಗುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗಾಗಿ ಹೊಸ ಟಿಪ್ಸನ್ನು ತಗೊಂಡು ಬಂದಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಬ್ರಷ್ಷು ಪೇಸ್ಟು ಎಲ್ಲ ತೊಗೊಂಡಿದ್ದೀನಿ. ಒಂದು ವೇಸ್ಟ್ ಕವರ್ ತೊಗೊಳ್ಳಿ, ಅಂದರೆ ಸ್ವಲ್ಪ ಗಟ್ಟಿಯಾಗಿರ್ಬೇಕು ಕವರು, ಹರಿದಿರಬಾರ್ದು. ನೀಟಾಗಿರೋ ಕವರನ್ನು ತೊಗೊಂಡಿದ್ರೆ ಈ ಒಂದು ಟಿಪ್ಸಿಗೆ ಕರೆಕ್ಟ್ ಆಗುತ್ತೆ. ಇಲ್ಲಿ ನಾನು ಒಂದು ನಮ್ಮ ಹತ್ರ ಎಷ್ಟು ಬ್ರಷ್ ಇದೆ, ಎಷ್ಟು ಪೇಸ್ಟ್ ಇದೆ ನೋಡಿಕೊಂಡು ಅಷ್ಟು ಲೈನ್ ಬಾಕ್ಸನ್ನು ನಾವು ರೆಡಿ ಮಾಡ್ಕೊಳ್ಬೇಕು. ನಾನು ಮೂರು ಬ್ರಷ್ಷು ಒಂದು ಪೇಸ್ಟನ್ನು ಹಾಕೋದ್ರಿಂದ ನಾನು ಇಷ್ಟು ಬಾಕ್ಸಸ್ಸು ರೆಡಿಯಾಗಿದೆ. ಈಗ ಇದನ್ನು ಒಂದು ಬಿಸಿ ಚಾಕು ಮಾಡ್ಕೊಳ್ಳಿ. ಬಿಸಿ ಚಾಕು ಮಾಡಿಕೊಂಡು ಎಲ್ಲ ಲೈನಿಗೂ ನೀಟಾಗಿ ಜಾಯಿಂಟ್ ಮಾಡ್ತಾ ಬನ್ನಿ. ಕೈಯಿಂದ ನೀಟಾಗಿ ಒಂದು ಸ್ವಲ್ಪ ಹಿಂಗೆ ಗೆರೆ ಎಳ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿದರೆ ಅದು ಅಂಟ್ಕೊಳ್ಳುತ್ತೆ ಹೋಗಿ. ಇವಾಗ ಸಪ್ರೇಟ್ ಸಪ್ರೇಟಾಗಿ ಬಾಕ್ಸ್ ರೆಡಿ ಆಯಿತು. ಇದನ್ನ ಇವಾಗ ಸೈಡಿಂದ ಸ್ವಲ್ಪ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಬಾಕ್ಸ್ ನಾವು ಈ ಬ್ರಷ್ ಹಾಕಬೇಕಾಗತ್ತೆ ಇದಕ್ಕೆ. ಇದನ್ನು ನಾವು ಆನ್ಲೈನಲ್ಲಾಗಿರ್ಬೋದು, ಸುಮ್ಮನೆ ಇದಕ್ಕೋಸ್ಕರ ನಾವು ತೊಗೊಳೋದು ಬದಲು ಈ ಥರ ಕವರ್ ಇದ್ದರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ನಾವು ಜರ್ನಿಗೆ ಹೊರಟಿದ್ದಾಗ, ಎಲ್ಲರೂ ಫ್ಯಾಮಿಲಿ ಸಮೇತ ಹೊರಟಿದ್ದಾಗ ಸಪ್ರೇಟಾಗಿ ನಾವು ಈ ಬ್ರಷನ್ನು ಇಟ್ಕೊಳ್ಳೋಕ್ಕೆ ಒಂದು ಬಾಕ್ಸ್ ಬೇಕಾಗುತ್ತೆ. ಈ ರೀತಿ ಒಂದು ಕವರ್ ಇದ್ದರೆ ಸಾಕಾಗುತ್ತೆ ನೋಡಿ. ಎಷ್ಟು ಈಸಿಯಾಗಿ ನಾವು ಈ ಒಂದು ಪೌಚನ್ನ ರೆಡಿ ಮಾಡ್ಕೊಳ್ಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಸಪ್ರೇಟ್ ಸಪ್ರೇಟಾಗಿ ಇರೋದ್ರಿಂದ ಯಾವ್ಯಾವ ಬ್ರಷ್ ಅಂತನೂ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಗೃಹಿಣಿಯರಿಗಂತೂ ತುಂಬ ಯೂಸ್ ಆಗುತ್ತೆ. ನೀವು ಕೂಡ ನೆಕ್ಸ್ಟ್ ಏನಾದರೂ ಜರ್ನಿ ಮಾಡಬೇಕಂದಾಗ ಈ ರೀತಿ ಬ್ರಷ್ಗಳನ್ನು ಪ್ಯಾಕ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ. ಆರಾಮಾಗಿ ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ನೀವು ಬ್ಯಾಕ್ ಸೈಡಿಗೆ ನೀವು ಈ ಒಂದು ಪೌಚನ್ನು ಇಟ್ಕೊಬೋದು. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ನೆಕ್ಸ್ಟ್ ಟಿಪ್ಸಲ್ಲಿ ಕಸದಲ್ಲಿ ರಸ. ನಾನು ಒಂದು ಹೀರೆಕಾಯಿನ ತೊಗೊಂಡಿದ್ದೀನಿ ನೋಡಿ. ಈ ಹೀರೆಕಾಯಲ್ಲಿ ಯಾವುದು ಕೂಡ ವೇಸ್ಟ್ ಆಗಲ್ಲ. ಚೆನ್ನಾಗಿ ಈ ಹೀರೆಕಾಯಿನ ತೊಳ್ಕೊಂಬಿಡಿ. ಹೀರೆಕಾಯಿ ಬರೀ ಈ ತುದಿ ತೊಟ್ಟು ಮತ್ತು ಲಾಸ್ಟಿನ ತೊಟ್ಟು ಮಾತ್ರ ವೇಸ್ಟ್ ಆಗುತ್ತೆ. ಎಲ್ಲದನ್ನೂ ನಾವು ಅಡುಗೆಗೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಿಪ್ಪೆನ ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ. ಈ ಸಿಪ್ಪೆದು ಚಟ್ನಿ ಅಂತೂ ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ಹಾಗೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ಈ ಒಂದು ಹೀರೆಕಾಯಿನ ನಾವು ಪಲ್ಯ, ಸಾಂಬಾರು ಯಾವುದಕ್ಕಾದರೂ ಹಾಕೊಬೋದು. ನಾವಿಲ್ಲಿ ಚಟ್ನಿಗೆ ಬರೀ ಸಿಪ್ಪೆ ಮಾತ್ರ ತಗೋಬೇಕು, ಹೀರೆಕಾಯಿನ ತಗೋಬಾರ್ದು. ಹೀರೆಕಾಯಿ ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ನಾನು ಸಿಪ್ಪೆ ಮಾತ್ರ ತಗೊಂಡಿದ್ದೀನಿ ನೋಡಿ. ಈ ತೊಟ್ಟು ಭಾಗನ ನೀಟಾಗಿ ನಾನು ಕಟ್ ಮಾಡಿ ಬಿಸಾಕ್ಬಿಟ್ಟೆ. ಈಗ ಬನ್ನಿ ಈ ಒಂದು ಸಿಪ್ಪೆಯಲ್ಲಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಇಲ್ಲಿ ನಾನು ಹೀರೆಕಾಯಿ ಪಲ್ಯಕ್ಕೆ ಮತ್ತು ಚಟ್ನಿಗೆ ಸಿಪ್ಪೆನ ರೆಡಿ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದ್ರದ್ದು ಪಚಡಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೀರೆಕಾಯಿನ ಪಚಡಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಸುಲಭ ವಿಧಾನ, ತುಂಬ ರುಚಿಯಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಪಚಡಿಗೆ ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ಹೀರೆಕಾಯಿ ಒಂದು ಮೋಸ ಅಂದರೆ ಅವತ್ತೇ ತಂದ ತಕ್ಷಣ ಮಾಡಿಬಿಡಬೇಕು. ಒಂದು ದಿವಸ ಹೆಚ್ಚು ಕಮ್ಮಿ ಆದರೂ ಬೆಂಡ್ ಬಂದ್ಬಿಡುತ್ತೆ ಹೀರೆಕಾಯಿ. ನೋಡಿ, ಇವಾಗ ನಾನು ಎಲ್ಲ ಹೀರೆಕಾಯಿನ ಕಟ್ ಮಾಡಿ ಪೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚಟ್ನಿಗೆ ಸಿಪ್ಪೆನ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ತೊಗೊಂಡಿದ್ದೀನಿ. ಈ ಹೀರೆಕಾಯಿ ಸಿಪ್ಪೆ ಜೊತೆಗೇನೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹೀರೆಕಾಯಿ ಸಿಪ್ಪೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಎರಡೇ ಎರಡು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ಸಣ್ಣದಾಗಿರೋದು. ಅದು ಚೆನ್ನಾಗಿ ಬೇಯ್ದು ಬೇಯ್ದಂಗೆ ನೀಟಾಗಿ ಅಲ್ಲೇ ಒಡ್ಕೊಳ್ಳುತ್ತೆ. ನೋಡಿ, ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಬರೋಣ. ಇವಾಗ ನೋಡಿ, ಒಂದೆರಡು ನಿಮಿಷ ಆಗಿದೆ. ಈಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ರುಬ್ಕೊಂಬಿಡಿ, ಚಟ್ನಿ ರೆಡಿ ಆಗುತ್ತೆ. ಬನ್ನಿ ಇವಾಗ ಸಿಂಪಲ್ ಒಂದು ಪಚಡಿ ಮಾಡ್ಕೊಂಬರೋಣ. ಒಂದೆರಡು ಚಮಚದಷ್ಟು ಎಣ್ಣೆ ಕಾಯ್ಸಕ್ಕಿಟ್ಟಿದ್ದೀನಿ. ಸಾಸಿವೆ, ಜೀರಿಗೆ ಹಾಗೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನಾವು ಪಚಡಿ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕಡಲೆಬೇಳೆನ ನೆನೆಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನಮ್ಮ ಪಚಡಿಗೆ ಒಗ್ಗರಣೆ ಎಲ್ಲ ರೆಡಿ ಆಯಿತು. ಈಗ ಕಟ್ ಮಾಡಿರೋ ಹೀರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಈಗ ಸ್ವಲ್ಪ ಕಾಯಿ ತುರಿ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಹಾಕಿ ಒಂದು ಚಿಟಿಗೆ ಅರಿಶಿನ ಪುಡಿ ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ಬಿಡಬೇಕು. ಆ ಒಂದು ಹಬೆಯಲ್ಲೇ ಚೆನ್ನಾಗಿ ಬೇಯ್ದುಬಿಡುತ್ತೆ. ಸ್ವಲ್ಪ ಕೂಡ ನೀರು ಮಿಕ್ಸ್ ಮಾಡಬಾರ್ದು. ಈಗ ನೋಡಿ, ಬರೀ ಒಂದು ನಿಮಿಷ ಬಿಟ್ಟರೆ ಸಾಕು, ನಮ್ಮ ಪಚಡಿ ರೆಡಿ ಆಯ್ತು ನೋಡಿ. ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ಸಿಂಪಲ್ ಮೆಥಡ್, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹೀರೆಕಾಯಿಯಲ್ಲಿ ಒಮ್ಮೆ ಹೀಗೆ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ತುಂಬ ಯೂಸ್ಫುಲ್ ವಿಡಿಯೋ ನೋಡ್ಕೊಂಬರೋಣ. ನಾವು ಗ್ಯಾಸ್ ಸ್ಟವ್ ತುಂಬ ಹಳೇದಾಗಿರುತ್ತೆ, ಬರ್ನಲ್ ಹೋಗಿದೆ, ನಾವು ಕೆಳಗಡೆ ಎಲ್ಲ ಗ್ಯಾಸ್ ವೇಸ್ಟ್ ಆಗುತ್ತೆ ಅಂದ್ಕೊತೀವಿ. ಅದ್ರ ಬದಲು ನಾವು ಮನೆಯಲ್ಲಿ ಈ ಥರ ನಾವು ಸೇಫ್ಟಿ ಮಾಡ್ಕೊಳ್ತಾ ಬಂದರೆ ಗ್ಯಾಸೇ ವೇಸ್ಟ್ ಆಗಲ್ಲ. ನಿಮ್ಮ ಹತ್ರ ಯಾವುದು ಮೈ ಸೋಪ್ ಇದೆಯೋ ಅದನ್ನು ತೊಗೊಳ್ಳಿ. ನಾನಿಲ್ಲಿ ಸಂತೂರ್ ಸೋಪ್ ತೊಗೊಂಡಿದ್ದೀನಿ, ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿರುತ್ತೆ ಅಂತ.
ನಾವಿಲ್ಲಿ ಬರ್ನಲ್ ಎತ್ಕೊಂಡಿದ್ದೀನಿ ನೋಡಿ. ಈ ಬರ್ನಲಲ್ಲಿ ಸೈಡ್ಸ್ ಎಲ್ಲ ಲೂಸಾಗಿ ತುಂಬ ಗ್ಯಾಸ್ ವೇಸ್ಟ್ ಆಗುತ್ತೆ. ಒಂಥರ ಕೆಂಪು ಕಲರಲ್ಲಿ ಗ್ಯಾಸ್ ಬರ್ತಾ ಹೋಗುತ್ತೆ ನೋಡಿ. ಅಂಥ ಸಮಯದಲ್ಲಿ ನೋಡಿ ಈ ಥರ ಸಂತೂರ್ ಸೋಪನ್ನು ನೋಡಿ ಮೇಲೆಲ್ಲ ಚೆನ್ನಾಗಿ ಅಂಟು ಥರ ಅಂಟ್ಕೊಳ್ಳುತ್ತೆ. ನಾನು ಈ ಸೋಪಲ್ಲಿ ಚೆನ್ನಾಗಿ ಈ ಥರ ಉಜ್ಕೊಳ್ತಾ ಇದ್ದೀನಿ. ಈ ಥರ ನೀವು ಅವಾಗವಾಗ ಅಡುಗೆ ಮಾಡೋ ಟೈಮಲ್ಲಿ ಈ ಥರ ಈ ಒಂದು ಐಡಿಯಾ ಮಾಡ್ಕೊಬಂದರೆ ಗ್ಯಾಸ್ ಹೊರಗಡೆ ಬರಲ್ಲ ಮತ್ತು ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ ನೋಡಿ. ಎರಡು ಬದಿನೂ ಅಲ್ಲಿ ಸ್ವಲ್ಪ ನೀವು ಸೋಪ್ ಅಂಟಿಸ್ಕೊಳ್ಳಿ, ಇಲ್ಲಿ ಸ್ವಲ್ಪ ಸೋಪ್ ಅಂಟಿಸ್ಕೊಂಡು ನೀಟಾಗಿ ಬರ್ನಲ್ಲಿ ಹಾಕೊಂಬಿಡಿ. ಈಗ ಗ್ಯಾಸ್ ಹೊರಗಡೆ ಹೋಗಿ ಹೋಗಲ್ಲ ಮತ್ತು ಕೆಂಪು ಕಲರ್ ಬರಲ್ಲ. ಹೊರಗಡೆ ಏನಾದರೂ ಹೋಗಬೇಕಂದಾಗ ಕಲರ್ ಚೇಂಜ್ ಆಗುತ್ತೆ. ತುಂಬ ಚೆನ್ನಾಗಿ ಗ್ಯಾಸ್ ಉರಿಯುತ್ತೆ. ಬೇಕಿದ್ರೆ ಈ ಈ ಟ್ರಿಕ್ಕನ್ನು ಫಾಲೋ ಮಾಡಿ ನೋಡಿ. ನಮ್ಮ ಗೃಹಿಣಿಯರಿಗೆ ಇದು ತುಂಬ ಯೂಸ್ ಆಗುತ್ತೆ. ಈ ಸೋಪಿನಿಂದ ಎಷ್ಟೆಲ್ಲ ಯೂಸ್ ಇದೆ ನೋಡಿ. ಗ್ಯಾಸ್ ಸ್ಟವ್ ಕೆಳಗಡೆ ತುಂಬ ಗಲೀಜಾಗಿರುತ್ತೆ, ಹಾಗೆ ಈ ಒಂದು ತುಕ್ಕು ಹಿಡಿದಿರುತ್ತೆ ನೋಡಿ. ಈ ಟೈಲ್ಸಿಗಂತೂ ತುಂಬ ಕಲೆ ಕಲೆ ಆಗಿರುತ್ತೆ ನೋಡಿ. ಅಂಥ ಸಮಯದಲ್ಲಿ ಇದನ್ನು ನೀಟಾಗಿ ನಾವು ಹೋಗ್ಲಾಡಿಸ್ಬೋದು ನೋಡಿ. ಈ ಸೋಪಿನಿಂದ ನೀಟಾಗಿ ಈ ಥರ ಉಜ್ಕೊಳ್ತಾ ಬಂದರೆ ತುಕ್ಕು ಹಿಡಿದಿರೋ ಈ ಗ್ಯಾಸ್ ಗ್ಯಾಸ್ ಕೆಳಗಡೆ ಇದು ಉದ್ರಲ್ಲ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಕೆಳಗಡೆ ಎಲ್ಲ ಗಲೀಜಾಗಲ್ಲ, ಟೈಲ್ಸ್ ಗಲೀಜಾಗಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ನಮ್ಮ ಗೃಹಿಣಿಯರಿಗೆ ಇದು ಕೂಡ ತುಂಬ ಯೂಸ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಹೊಸ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.